ಅಧಿಕಾರ ವಹಿಸಿಕೊಂಡು ಇನ್ನೂ ಸ್ವಲ್ಪ ದಿನ ಮಾತ್ರ ಆಗಿದೆ. ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತಾಯಿದ್ದೀವಿ ನಾನು. ಅದಾದ ಮೇಲೆ ನನಗೆ ವೈಯಕ್ತಿಕವಾಗಿ ಜನಪದವನ್ನು ಹೇಗೆ ವಿಸ್ತರಿಸಬೇಕು, ಮೂಲ ಕಲೆಗಳನ್ನು ಹೆಂಗೆ ಪ್ರೋತ್ಸಾಹ ಕೊಡಬೇಕು, ನಶಿಸಿ ಹೋಗ್ತಿರ್ತಕ್ಕಂಥ ಮಾಧ್ಯಮಗಳಿದ್ದಾವೆ, ಕಲಾ ಪ್ರಕಾರಗಳು, ಅವುಗಳಿಗೆ ಮರುಜೀವ ಹೆಂಗೆ ಕೊಡಬೇಕು. ಆಮೇಲೆ ತಾರತಮ್ಯದ ವಾದ್ಯ ಪರಿಕರಗಳಿದ್ದಾವೆ ನಮ್ಮಲ್ಲಿ. ಒಂದನ್ನು ಶ್ರೇಷ್ಠವಾಗಿ ನೋಡ್ತಕ್ಕಂಥದ್ದು, ಜನಪದವನ್ನು ಕನಿಷ್ಠವಾಗಿ ನೋಡ್ತಕ್ಕಂಥದ್ದು, ಈ ಥರದ್ದೆಲ್ಲ ತಾರತಮ್ಯದ ಮನೋಭಾವವನ್ನು ತೊಡೆದು ಹಾಕಿ ಜನಪದ ಪ್ರಕಾರಗಳು, ಜನಪದ ಸಂಗೀತವೂ ಕೂಡ ಶ್ರೇಷ್ಠವಾದ್ದು, ಅಗತ್ಯ ಇದೆ ದೇಶಕ್ಕೆ ಅಂತಕ್ಕಂಥದ್ದನ್ನು ಹೇಗೆ ಪ್ರಮೋಟ್ ಮಾಡಬೇಕು ಅದನ್ನು ಯೋಚನೆ ಮಾಡ್ತಿದ್ವಿ. ಸೊ ಇನ್ನು ನನ್ನ ಸಂಪೂರ್ಣವಾಗಿ ಸಭೆಗಳೆಲ್ಲ ಮಾಡೋದ್ರ ಮುಖಾಂತರ ಜನಪದವನ್ನು ವಿದ್ಯಾರ್ಥಿಗಳ ಮಟ್ಟಿಗೆ, ಇವತ್ತಿರ್ತಕ್ಕಂಥ ವೇಗ, ಮೊಬೈಲ್ ವೇಗ ಮತ್ತು ಸಿನಿಮಾದ ವೇಗದಲ್ಲಿ ಜನಪದ ಎಲ್ಲೋ ಒಂದು ಕಡೆ ತಾತ್ಸಾರಕ್ಕೊಳಗಾಗ್ತಿದೆ. ಅದನ್ನು ಮತ್ತೆ ಹೆಂಗೆ ಜನರಿಗೆ ತಲುಪಿಸ್ಬೇಕು, ಅದು ಜನರ ಪದ ಅದು.
ಈ ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ನಮ್ಮ ಅಳಿದುಳಿದಂಥ ಈ ಜನಪದ ಸಾಂಸ್ಕೃತಿಕ ಪ್ರತಿಯೊಂದು ನಶಿಸಿ ಹೋಗ್ತಾ ಇದೆ. ತಾವು ಅಧಿಕಾರದಲ್ಲಿ ಅದನ್ನು ಮತ್ತೆ ಪುನರುತ್ಥಾನ ಮಾಡೋ ನಿಟ್ಟಿನಲ್ಲಿ ಕಾರ್ಯಗತಗೊಳಿಸ್ತೀರಾ ಅಂತ?
ಪ್ರಯತ್ನ ಅಂತೂ ಮಾಡ್ತೀವಿ ನಾವು. ಯಾಕಂದರೆ ಒಂದು ಮಾಯಾ ಪ್ರಪಂಚವನ್ನು ಒಪ್ಕೊಳ್ಳಿಕ್ಕೆ ನಮ್ಮ ಯುವಕರು ಹೋಗ್ತಿದ್ದಾರೆ ಈಗ. ನಿಜವಾದ ಜಗತ್ತು ಅದಲ್ಲ. ಅಮ್ಮನು ಅಪ್ಪ, ಅಮ್ಮ, ತಾತ, ಅಜ್ಜಿ ಗೊತ್ತಿಲ್ಲದಂತೆ ಇನ್ನೊಂದು ಜಗತ್ತನ್ನು ಅಪ್ಕೊಳ್ಳೋಕೆ ಹೋದರೆ ಅದು ಜಗತ್ತೇ ಆಗಿರೋದಿಲ್ಲ, ಅದು ಮಾಯಾ ಮರ ಆಗಿರುತ್ತೆ. ಹಾಗಾಗಿ ನಿಜವಾಗಿ ನಮ್ಮ ಪರಂಪರೆಯ ಪಾದದ ನೆನಪುಗಳನ್ನು, ನಮ್ಮ ದೊಡ್ಡವರು ಹಿರಿಯರು ನಡೆದು ಬಂದಿರತಕ್ಕಂಥ ದಾರಿಗಳನ್ನು ಮತ್ತೊಂದು ಸರಿ ನೋಡ್ತಕ್ಕಂಥ ಕಣ್ಣನ್ನು, ಒಳಗಣ್ಣನ್ನು ಹುಟ್ಟಾಕಬೇಕಾಗತ್ತೆ. ಅದನ್ನು ಹಾಡಿನ ಮುಖಾಂತರ, ನಮ್ಮ ಜನಪದ ಕಲಾವಿದರ ಮುಖಾಂತರ, ಆ ಪದಗಳ ಮುಖಾಂತರ ಹೇಗೆ ಪ್ರತಿಷ್ಠಾಪಿಸ್ಬೇಕು ಅನ್ನೋದನ್ನು ಖಂಡಿತ ಎಲ್ಲ ಇಡೀ ರಾಜ್ಯದ ಜನತೆಯ ಮತ್ತು ಸರ್ಕಾರದ ಒಂದು ಸಹಕಾರದಿಂದ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ವಿಶೇಷವಾಗಿ ಸಿದ್ದರಾಮಯ್ಯನವರು ಅವರು ಸಾಹಿತ್ಯ ಸಂಗೀತದ ಬಗ್ಗೆ ಜಾಸ್ತಿ ಒಲವಿರು. ಯಾಕಂದರೆ ನಾವೇ ನೋಡಿದ್ದೀವಿ, ವೀರ ಕುಣಿತ ಅದು ಇದು ಅಂತ ಅವರು ತುಂಬ ಇದು ಮಾಡಿ ಅವರ ಅವಧಿಯಲ್ಲಿ ತಾವು ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿದ್ದೀರ. ತಾವು ಸರ್ಕಾರ ಮಟ್ಟದಲ್ಲಿ ಒಂದು ಹೆಚ್ಚು ಅವ್ರಿಗೆ ಪ್ರೆಷರ್ ಮಾಡಿ ಈ ಕಲೆಗಳನ್ನು, ಈ ಕಲಾವಿದರನ್ನು ಮುನ್ನೆಲೆ ತರೋ ಒಂದು ಪ್ರಯತ್ನ ಮಾಡ್ತೀರಾ ಸರ್?
ಕಲೆ, ಸಾಹಿತ್ಯ, ವಿಮರ್ಶೆ, ಪುಸ್ತಕ, ಕತೆ ಈ ಥರದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಅವಲೋಕನ ಮಾಡ್ತಕ್ಕಂಥವರು ಮತ್ತು ಅಧ್ಯಯನ ಮಾಡಿರ್ತಕ್ಕಂಥವ್ರು, ಜೀರ್ಣಿಸ್ಕೊಂಡವರು, ಅದನ್ನು ಬಹಳ ಮಹತ್ತರವಾದಂಥ ಜಾಗದಲ್ಲಿಟ್ಟು ನೋಡ್ತಕ್ಕಂಥವರು ಸಿದ್ದರಾಮಯ್ಯನವರು. ರಾಜಕಾರಣದಲ್ಲಿ ಅಪರೂಪದ ಸಾಹಿತ್ಯ ಪ್ರಿಯರನ್ನು ನೋಡ್ತೀವಿ ನಾವು. ಆ ಥರದ ಎಲ್ಲ ಒಂದು ಅಂಶಗಳನ್ನು, ಆ ಥರದ ಮನೋಭಾವವನ್ನು ಹೊಂದಿರತಕ್ಕಂಥವ್ರು ಖಂಡಿತ ಅವರು ಈ ಸಾಹಿತ್ಯ, ಕಲೆ, ಸಂಸ್ಕೃತಿ ಇವುಗಳ ವಿಸ್ತಾರಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥವ್ರು ಆಗಿದ್ದಾರೆ. ನಾವು ಅದನ್ನು ಅವ್ರ ಜೊತೆ ಮಾತನಾಡಿ ನಾಳಿನ ದಿನಗಳಿಗೆ ಹೇಗೆ ತಗೊಂಡು ಹೋಗಬೇಕು, ಏನನ್ನು ಕೊಡಬೇಕು ಅನ್ನೋದನ್ನು ಪ್ರಶ್ನೆ.
ಧನ್ಯವಾದಗಳು.